ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕೃಷ್ಣ ಇಂದ್ರಪ್ರಸ್ಥದ ನಿರ್ಮಾಣಕ್ಕೆ ಎಲ್ಲ ರೀತಿಯ ಸಹಾಯವನ್ನು ಮಾಡ್ತಾನೆ. ಅದು ಒಳ್ಳೆಯ ಧರ್ಮಕ್ಷೇತ್ರವಾಗಿ, ಅದೊಂದು ಒಳ್ಳೆಯ ಕ್ಷೇತ್ರವಾಗಿ ನಿರ್ಮಾಣ ಆಗತ್ತೆ. ಆ ನಂತರ ಅವನು ತನ್ನ ಊರಾದ ದ್ವಾರಕೆಗೆ ಹಿಂತಿರುಗ್ತಾನೆ. ಈ ಕಡೆ ಧರ್ಮರಾಯನಿಗೆ ಒಂದು ದಿವಸ ಒಂದು ವಿಚಿತ್ರವಾದ ಅನುಭವ ಆಗುತ್ತೆ. ಅದು ಕನಸೋ ನಿಜವೋ ಅಂತ ಅವನಿಗೆ ಅನುಮಾನ ಆಗೋ ಆಗೋ ಹಾಗೆ ಆಗುತ್ತೆ. ಒಮ್ಮೆ ಒಬ್ಬ ಮುನಿ ಬಂದುಬಿಟ್ಟು ತನ್ನ ತಂದೆ, ಅಂದರೆ ಇವನ ತಂದೆ ಪಾಂಡು ಅಲ್ಲಿಂದ ಒಂದು ಸಂದೇಶವನ್ನು ಕಳಿಸಿದರೆ, ನೀನು ರಾಜಸೂಯ ಯಾಗವನ್ನು ಮಾಡಬೇಕಂತೆ ಅಂತ ಹೇಳ್ಬಿಟ್ಟು ಆ ಮುನಿ ಹೇಳ್ತಾರೆ. ಇದನ್ನು ಅವನು ತನ್ನ ತಾಯಿ ಮತ್ತು ತಮ್ಮಂದ್ರಿಗೆ ಹೇಳ್ತಾನೆ. ರಾಜಸೂಯ ಯಾಗವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಧರ್ಮರಾಯ ತನ್ನ ತಾಯಿ ಮತ್ತು ತಮ್ಮಂದರಿಗೆ ಹೇಳ್ತಾನೆ. ಅವರೆಲ್ಲರೂ ಇವನ ಒಂದು ಆಸೆಗೆ ಒತ್ತಾಸೆ ಕೊಡ್ತಾರೆ. ಆದರೆ ಧರ್ಮರಾಯನಿಗೆ ಒಂದು ರೀತಿಯ ಅನುಮಾನ, ಆತಂಕ ಇರುತ್ತೆ. ಏಕೆಂದರೆ ಎದುರಾಗತಕ್ಕಂತಹ ವೈರಿಗಳನ್ನು ಎದುರಿಸಬೇಕು, ಯುದ್ಧ ಅನಿವಾರ್ಯ ಆಗುತ್ತೆ, ಅದು ಅವನಿಗೆ ಇಷ್ಟ ಇರೋದಿಲ್ಲ. ಹಾಗಾಗಿ ಇನ್ನು ಮೀನಮೇಷ ಎಣಿಸ್ತಾನೆ ಇರ್ತಾನೆ. ಕೊನೆಗೆ ಏನು ಮಾಡೋದು, ಮಾಡೋದು ಬೇಡವೋ, ಯಾಗ ಮಾಡಬೇಕೋ ಬೇಡವೋ, ಈ ಥರ ಒಂದು ಚಿಂತೆಯಲ್ಲಿ ಮುಳುಗಿದಾಗ ಸಹದೇವ ಏನು ಮಾಡ್ತಾನೆ, ಕೃಷ್ಣನನ್ನು ಕೇಳೋಣ ಅಂತ ಹೇಳ್ತಾನೆ. ಹಾಗೆ ತಾಯಿ ಕುಂತಿ ಗುರುಗಳನ್ನು ಕೇಳೋಣ ಅಂತ ಹೇಳ್ತಾರೆ. ಹಾಗಾಗಿ ಅವರಿಬ್ಬರಿಗೂ ಕರೆ ಹೋಗುತ್ತೆ, ಅವರಿಬ್ಬರು ಬರ್ತಾರೆ. ಬಂದ ನಂತರ ಅವ್ರಿಗೆ ಈ ವಿಚಾರವನ್ನೆಲ್ಲ ಹೇಳ್ತಾರೆ. ಹೇಳಿದಾಗ ಮತ್ತೆ ಮಾತುಕತೆಗಳು ಮುಂದುವರಿಯುತ್ತೆ. ಕೃಷ್ಣ ಕೇಳ್ತಾನೆ, ನಮ್ಮಲ್ಲಿ ಸಾಕಷ್ಟು ಸೇನಾ ಬಲ ಇದೆಯಾ? ಅಂದರೆ ಈ ರಾಜಸೂಯ ಯಾಗವನ್ನು ಮಾಡಬೇಕಾದ್ರೆ ಸಾಕಷ್ಟು ಯುದ್ಧ ಮಾಡಬೇಕಾಗಿ ಬರಬಹುದು, ಆಗ ಅದನ್ನೆಲ್ಲ ಎದುರಿಸೋಕ್ಕೆ ಸಾಕಷ್ಟು ಸೈನ್ಯ ಇದೆಯಾ ಅಂಥೇಳಿ ಕೇಳ್ತಾನೆ. ಹಾಗೆಯೇ ಹೇಳ್ತಾನೆ, ನಮ್ಮ ಧರ್ಮ ಜೀವನ ಯಾವಾಗಲೂ ಬೇರೆಯವರ ಅಧರ್ಮವನ್ನು, ದುಷ್ಟತನವನ್ನು ಹೋಗಲಾಡ್ಸೋಕ್ಕೋಸ್ಕರ ಸಿದ್ಧವಾಗಿರಬೇಕು ಅಂತ ಕೇಳಿದಾಗ ಗುರುಗಳು ಹೇಳ್ತಾರೆ, ಹೌದು ನೀನು ಹೇಳಿದ್ದು ನಿಜ. ರಾಜಸೂಯ ಯಾಗವನ್ನು ಮಾಡಬೇಕು ಅಂದರೆ ಸೇನಾ ಯಾತ್ರೆಗಳನ್ನು ಮಾಡಲೇಬೇಕಾಗತ್ತೆ. ಆದರೆ ಅದು ಬೇರೆ ರಾಜರನ್ನು ಅಧೀನದಲ್ಲಿ ಇಟ್ಕೊಳ್ಳೋಕ್ಕೋಸ್ಕರ ಅಲ್ಲ. ನಮ್ಮ ನೈತಿಕ ಹೊಣೆಗಾರಿಕೆನ, ನಮ್ಮ ಧರ್ಮವನ್ನು ನಾವು ಅವ್ರಿಗೆ ತೋರಿಸ್ಬೇಕು, ನಾವು ಅಧರ್ಮಿಗಳು ಅಲ್ಲ ಅಂತ ಅವ್ರಿಗೆ ತೋರಿಸ್ಬೇಕು. ಇದಕ್ಕೆ ಸಾಕಷ್ಟು ಸಿದ್ಧತೆಗಳು ಇದೆಯಾ ಅಂತ ಕೂಡ ಗುರುಗಳು ಕೇಳ್ತಾರೆ. ಕೃಷ್ಣ ಒಬ್ಬೊಬ್ಬರನ್ನ ಕೇಳೋಕ್ಕೆ ಶುರು ಮಾಡ್ತಾನೆ. ಅರ್ಜುನನ್ನ ಮತ್ತು ನಕುಲ ಎಲ್ಲರನ್ನೂ ಕೇಳ್ತಾನೆ, ನಮ್ಮ ಹತ್ರ ಸಾಕಷ್ಟು ಯುದ್ಧದಲ್ಲಿ ತರಬೇತಿಗೆ ಹೋಗತಕ್ಕಂತಹ ಕುದುರೆಗಳು ಇದೆಯಾ, ಯುದ್ಧ ಮಾಡ್ತಕ್ಕಂತಹ ಅತಿರಥ ಮಹಾರಥಿಗಳು ಇದ್ದಾರಾ ಅಂತ ಪ್ರತಿಯೊಂದನ್ನು ಕೇಳಿದಾಗ ಅವರು ಎಲ್ಲ ಇದೆ, ನಾವು ಎಲ್ಲದಕ್ಕೂ ಸಿದ್ಧವಾಗಿದ್ದೀವಿ ಅಂತ ಕೂಡ ಹೇಳ್ತಾರೆ. ಆದರೆ ಪ್ರತಿ ಸಲಿನೂ ಯುಧಿಷ್ಠಿರನ ಒಂದೇ ಮಾತು, ಯುದ್ಧ ಮಾಡಬೇಕಾಗಿ ಬಂದರೆ ಏನು ಮಾಡಬೇಕು, ಯುದ್ಧ ಮಾಡಬೇಕಾಗತ್ತಾ, ಯುದ್ಧ ಇಲ್ಲದೆ ನಾವು ಈ ಯಾಗವನ್ನು ಮಾಡೋಕ್ಕೆ ಆಗೋದಿಲ್ವಾ, ಈ ಥರ ಒಂದು ತೊಳಲಾಟದಲ್ಲಿ ಅವನು ಮುಳುಗಿ ಹೋಗಿರ್ತಾನೆ.
ನಮಗೆ ಇನ್ನು ಉನ್ನತ ಸ್ಥಾನ ಯಾಕೆ ಬೇಕು, ನಮ್ಮ ಪಾಡಿಗೆ ನಾವು ಇರೋದರಲ್ಲಿ ತೃಪ್ತರಾಗಿ ಇರಬಹುದಲ್ವಾ ಅಂತ ಕೂಡ ಅವನು ಹೇಳ್ತಾ ಇರ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಹಾಗಲ್ಲ, ನಾವು ಒಂದು ಉನ್ನತ ಸ್ಥಾನವನ್ನು ಪಡೆದ ಮೇಲೆ ಇನ್ನು ಮೇಲಿನ ಸ್ಥಾನವನ್ನು ಪಡ್ಕೊಳ್ಳೋಕ್ಕೋಸ್ಕರ ನಾವು ಸಿದ್ಧವಾಗಿರಬೇಕು. ಹಾಗಾಗಿ ಈಗ ಈ ರಾಜಸೂಯ ಯಾಗವನ್ನು ನೀನು ಮಾಡಿದ್ರೆ ಈ ನೀನು ಇನ್ನೂ ಮೇಲ್ಮಟ್ಟಕ್ಕೆ ಹೋಗ್ತೀಯಾ, ಅದಕ್ಕೋಸ್ಕರ ನಾವು ಈ ಯಾಗವನ್ನು ಮಾಡಬೇಕು. ಆದರೆ ಈ ಯಾಗವನ್ನು ಮಾಡಲಿಕ್ಕೆ ಮುಂಚೆ ಅಕ್ಕಪಕ್ಕ ಇರೋ ರಾಜರುಗಳು ಎಲ್ಲರೂ ಕೂಡ ಸ್ನೇಹವಾಗಿ ನಮ್ಮ ಜೊತೆಗೆ ಸಹಕರಿಸಬೇಕು. ಯಾರಾದರೂ ವಿರೋಧಿಸಿದ್ರೆ ಅವರನ್ನು ಎದುರಿಸಲಿಕ್ಕೆ ಬೇಕಾದಂತಹ ಸೈನ್ಯ ಬಲ, ಕುದುರೆ ಬಲಗಳು ಕೂಡ ನಮ್ಮಲ್ಲಿ ಇರಬೇಕು. ಅವೆಲ್ಲ ಇದೆಯಾ ಅಂತ ಕೂಡ ಕೃಷ್ಣ ಕೇಳ್ತಾನೆ. ಆ ನಂತರ ಕೃಷ್ಣ ದ್ರೌಪದಿ ಕಡೆಗೆ ತಿರುಗಿ ಕೇಳ್ತಾನೆ, ನಿನ್ನ ತಂದೆ ಏನು ಮಾಡ್ತಾರೆ, ಅವರು ನಮಗೆ ಸಹಕಾರ ಕೊಡ್ತಾರಾ ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ಸಹಜವಾಗಿ ಕೊಟ್ಟೇ ಕೊಡ್ತಾರೆ, ಈ ಅಳಿಯಂದ್ರೆಲ್ಲರೂ ಮಾಡ್ತಾರೋ ಈ ಕಾರ್ಯಕ್ಕೆ ಅವರು ಬೆಂಬಲವನ್ನು ಕೊಟ್ಟೇ ಕೊಡ್ತಾರೆ ಅಂತ ಕೂಡ ಆಕೆ ಹೇಳ್ತಾಳೆ. ಆಗ ಕೃಷ್ಣ ಹೇಳ್ತಾನೆ, ಚೇದಿಯ ಶಿಶುಪಾಲ, ಕರುಷದ ದಂತವಕ್ತ್ರ, ಪ್ರಾಗ್ಜ್ಯೋತಿಷದ ಭಗದತ್ತ, ವಿದರ್ಭದ ರಾಜಕುಮಾರ ರುಕ್ಮಿ ಮತ್ತು ಪೌಂಡ್ರಕದ ವಾಸುದೇವ ಇವರೆಲ್ಲರೂ ಕೂಡ ನಿಮಗೆ ವೈರಿಗಳು, ಜೊತೆಗೆ ಅವರೆಲ್ಲರೂ ಕೂಡ ಜರಾಸಂಧನ ಮಿತ್ರರು. ಹಾಗಾಗಿ ಅವರೆಲ್ಲರೂ ನಿಮಗೆ ತಿರುಗಿ ಬೀಳಬಹುದು, ನೀವು ಮಾಡೋ ರಾಜಸೂಯವನ್ನು ಅವರು ವಿರೋಧಿಸಬಹುದು ಅಂತ ಕೃಷ್ಣ ಹೇಳ್ತಾನೆ. ಆಗ ಅರ್ಜುನ ಹೇಳ್ತಾನೆ, ಶಿಶುಪಾಲ ಮತ್ತು ದಂತವಕ್ತ್ರನ್ನು ಸುಲಭವಾಗಿ ಸೋಲಿಸಬಹುದಲ್ಲ, ಅದಕ್ಕೆ ಯಾಕೆ ಯೋಚನೆ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೀನು ತಿಳ್ಕೊಂಡಷ್ಟು ಅದು ಸುಲಭ ಅಲ್ಲ. ಏಕೆಂದರೆ ನೀವೇನಾದರೂ ಶಿಶುಪಾಲ ಮತ್ತು ದಂತವಕ್ತ್ರರ ಜೊತೆಗೆ ಯುದ್ಧ ಮಾಡಲಿಕ್ಕೆ ಪ್ರಾರಂಭ ಮಾಡಿಕೊಂಡ್ರೆ ಆ ಕಡೆಯಿಂದ ಜರಾಸಂಧ ತನ್ನ ಗೆಳೆಯರನ್ನು ಕಾಪಾಡಲಿಕ್ಕೆ ಅಂತ ಹೇಳಿಬಿಟ್ಟು ಬಂದೇ ಬರ್ತಾನೆ. ಜೊತೆಗೆ ನಿಮ್ಮ ದಾಯಾದಿಯಾದ ದುರ್ಯೋಧನನಿಗೂ ಕೂಡ ನಿಮ್ಮನ್ನು ಕಂಡ್ರೆ ದ್ವೇಷ ಇರೋದರಿಂದ ಅವನೂ ಕೂಡ ಆ ಶಿಶುಪಾಲ ದಂತವಕ್ತ್ರರಿಗೆ ಬೆಂಬಲ ಕೊಡೋಕ್ಕೆ ಬರಬಹುದು. ಜೊತೆಗೆ ಭೀಷ್ಮ, ದ್ರೋಣ, ಕೃಪ ಮತ್ತು ಅವನ ಗೆಳೆಯ ಕರ್ಣ ಇವರು ಎಲ್ಲರೂ ಸಂಗಡವನ್ನು ಮಾಡಿಕೊಂಡು ಅವರ ಬೆಂಬಲವನ್ನು ತಗೊಂಡು ಅವನು ಕೂಡ ನಿಮ್ಮ ವಿರುದ್ಧವಾಗಿ ನಿಲ್ಲಬಹುದು. ಏಕೆಂದರೆ ನಿನ್ನ ಜೊತೆಗೆ ಸೆಣಸಲಿಕ್ಕೆ ಒಂದು ಅವಕಾಶ ಸಿಕ್ಕುತ್ತಾ ಅಂದ್ಬಿಟ್ಟು ನಿಮ್ಮ ದಾಯಾದಿಯಾದವನು ಕಾಯ್ತಾ ಇದ್ದಾನೆ. ಅವನಿಗೆ ಸಹಾಯ ಮಾಡಿ ಅವನ ಮನಸ್ಸನ್ನು ಸಂತೋಷಪಡಿಸಬೇಕು ಅಂದ್ಬಿಟ್ಟು ಕರ್ಣ ಕೂಡ ಕಾಯ್ತಾ ಇದ್ದಾನೆ. ಹಾಗಾಗಿ ನಾವೊಮ್ಮೆ ಯೋಚನೆ ಮಾಡಬೇಕು ಅಂತ ಕೃಷ್ಣ ಹೇಳ್ತಾನೆ. ಒಂದು ರೀತಿಲಿ ಈ ಮಾತುಗಳನ್ನು ಕೇಳಿ ಯುಧಿಷ್ಠಿರನಿಗೆ ಆನಂದ ಆಗುತ್ತೆ. ಏಕೆಂದರೆ ಇಷ್ಟೆಲ್ಲ ಯುದ್ಧಗಳಾಗಬೇಕು ಅನ್ನೋದಾದರೆ ಆ ರಾಜಸೂಯವನ್ನು ಯಾಕೆ ಮಾಡಬೇಕು, ಮಾಡೋದೇ ಬೇಡ ಅಂತ ಅವನ ತರ್ಕ. ಆದರೆ ಭೀಮ, ಅರ್ಜುನ ಇವರಿಗೆ ಒಂದಾದ ಮೇಲೆ ಒಂದು ವಾದಗಳನ್ನು ಈ ಥರ ಉರುಳಿಸಿ ಕೃಷ್ಣ ರಾಜಸೂಯಕ್ಕೆ ಅಡ್ಡಿ ಮಾಡ್ತಾ ಇದ್ದಾನ ಅಂತ ಕೂಡ ಅನ್ಸೋಕ್ಕೆ ಶುರುವಾಗತ್ತೆ.
ಆಗ ಕೃಷ್ಣ ಹೇಳ್ತಾನೆ, ನೋಡಿ, ನನಗೆ ಒಂದು ತೋಚ್ತಾ ಇರೋದು ಏನು ಅಂದರೆ ಮೊದಲು ಜರಾಸಂಧನನ್ನು ಮುಗಿಸ್ಬಿಡಬೇಕು. ಏಕೆಂದರೆ ಅವನು ನಮಗೆಲ್ಲರಿಗೂ ಕಡು ವೈರಿ. ಅವನು ಯಾದವರನ್ನು ನಾಶ ಮಾಡಲಿಕ್ಕೂ ಕೂಡ ಅವನು ಕಾಯ್ತಾ ಇದ್ದ. ನನ್ನನ್ನು ಹಿಡಿಬೇಕು ಅಂತ ಕೂಡ ಅವನು ಬಂದ, ಆದರೆ ನಾನು ಸಿಗಲಿಲ್ಲ ಅಂದ್ಬಿಟ್ಟು ಮಧುರೆಯನ್ನೇ ನಾಶ ಮಾಡ್ದ. ಜೊತೆಗೆ ದ್ರೌಪದಿಯನ್ನು ಅಪಹರಣ ಮಾಡಬೇಕು ಅಂತ ಸ್ವಯಂವರಕ್ಕೂ ಬಂದ, ಅಲ್ಲೂ ಕೂಡ ಅವನು ನಿರಾಶನಾಗಿ ಹೋಗಬೇಕಾಯಿತು. ಹಾಗಾಗಿ ಅವನಿಗೆ ನನ್ನ ಮೇಲೆ ಒಂದು ರೀತಿಯ ಸಿಟ್ಟಿದೆ ಅಂತ ಕೂಡ ಕೃಷ್ಣ ಹೇಳ್ತಾನೆ. ಆಗ ಯುಧಿಷ್ಠಿರ ಹೇಳ್ತಾನೆ, ಅವನನ್ನು ಸೋಲಿಸೋದು ಹೇಗೆ, ಅವನಿರೋದೇ ಬಹಳ ದೂರದಲ್ಲಿದ್ದಾನೆ. ಜೊತೆಗೆ ಅವನ ಸೋದರ ಕಾಶಿರಾಜ ಅಂತ ಸುಶರ್ಮನಿಗೂ ಕೂಡ ಅಣ್ಣ ಅಂದರೆ ಒಂದು ರೀತಿಯ ಜೀವ ಭಯ ಇದೆ, ಅವನು ಕೂಡ ಅವನ ಜೊತೆ ಸೇರಿಕೊಂಡ್ರೆ ಏನು ಮಾಡೋದು ಅಂತ ಕೂಡ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಒಂದು ವಿಚಾರ ನಿನಗೆ ಇನ್ನೂ ಗೊತ್ತಿಲ್ಲ. ಅದೇನು ಅಂದರೆ, ಸೂರ್ಯ ಮಕರ ರಾಶಿಗೆ ಬಂದಾಗ ಈ ಜರಾಸಂಧ ಒಂದು ಯಜ್ಞವನ್ನು ಮಾಡ್ತಾನೆ, ಪ್ರತಿ ವರ್ಷವೂ ಮಾಡ್ತಾನೆ. ಅದರಲ್ಲಿ ನೂರು ಜನ ರಾಜರ ತಲೆಯನ್ನು ಅವನು ಬಲಿ ಕೊಡ್ತಾನೆ ಅಂತ ಹೇಳ್ತಾನೆ. ಆದರೆ ಈ ಮಾತನ್ನು ಕೇಳಿ ಯುಧಿಷ್ಠಿರನಿಗೆ ತಲೆ ಮೇಲೆ ಬೆಟ್ಟವೇ ಬಿದ್ದಾಗತ್ತೆ. ಹಾಗಾದರೆ ಅವನ ವೈರತ್ವವನ್ನು ನಾವು ಮಾಡ್ಕೊಳ್ತಾ ಇರೋದೇ ಒಳ್ಳೆಯದು. ನಾವು ರಾಜಸೂಯವನ್ನು ಮಾಡ್ತೀವಿ ಅಂತ ಹೇಳಿ ಅವನು ವಿರೋಧಿಸೋಕ್ಕೆ ಬಂದರೆ ನಮಗೆ ಸಹಾಯಕ್ಕೆ ಬಂದ ಎಲ್ಲ ರಾಜರ ತಲೆಗಳನ್ನು ಅವನು ಕಡಿದುಬಿಟ್ಟು ತನ್ನ ಯಾಗಕ್ಕೆ ಅರ್ಪಿಸಬಹುದು. ಹಾಗಾಗಿ ನಾವು ರಾಜಸೂಯವನ್ನೇ ಮಾಡೋದು ಬೇಡ ಅಂತ ಕೂಡ ಯುಧಿಷ್ಠಿರ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನನಗೆ ಒಂದು ಸಂದೇಶ ಬಂದಿದೆ. ಈ ಸಂದೇಶವನ್ನು ತಂದಿರೋದು ಆಚಾರ್ಯ ಶ್ವೇತಕೇತುವಿನ ಶಿಷ್ಯರಾದ ಇಂದ್ರಪ್ರಮದ ಅನ್ನೋರು. ಅವರ ಒಂದು ಆಶ್ರಮ ಕಾಶಿಯ ಹತ್ತಿರ ಇದೆ. ಈ ಒಂದು ನನಗೆ ಬಂದಿರೋ ಸಂದೇಶ ರಾಜಕುಮಾರ ಮೇಘಸಂಧಿಯಿಂದ ಬಂದಿದೆ ಅಂತ ಹೇಳ್ತಾನೆ. ಆ ಮೇಘಸಂಧಿ ಯಾರು ಅಂದರೆ ಜರಾಸಂಧನಿಗೆ ಮಗನ ಮಗ, ಜರಾಸಂಧನ ಮಗ ಸಹದೇವ, ಸಹದೇವನ ಮಗ ಇದೇ ಮೇಘಸಂಧಿ. ಅವನು ಇವನಿಗೆ ಕೃಷ್ಣನಿಗೆ ಒಂದು ಸಂದೇಶವನ್ನು ಕಳಿಸಿರ್ತಾನೆ. ಹಾಗೆ ಗುರುಗಳಿಗೂ ಕೂಡ ಒಂದು ಸಂದೇಶವನ್ನು ಕಳಿಸಿರ್ತಾನೆ. ಅದೇನು ಅಂದರೆ, ಹೀಗೆ ತನ್ನ ತಾತ ಒಂದು ಯಾಗವನ್ನು ಮಾಡಲಿಕ್ಕೆ ಹೊರಟಿದ್ದಾನೆ. ಅದರ ಮೂಲ ಉದ್ದೇಶ ಏನು ಅಂತಂದರೆ, ಸುಮಾರು ನೂರು ಜನ ರಾಜರ ತಲೆಯನ್ನು ತರೆದು ಆ ಯಜ್ಞಕ್ಕೆ ಆಹುತಿಯಾಗಿ ನೀಡುತ್ತಾನೆ. ಹಾಗೆ ಮಾಡೋದ್ರಿಂದ ತಾನು ಬಲಿಷ್ಠ ಅಂತ ತೋರಿಸ್ಕೋಬಹುದು ಅನ್ನೋ ಒಂದು ಆಸೆ ನಮ್ಮ ಅಜ್ಜನಿಗೆ ಇದೆ. ಹಾಗಾಗಿ ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಹೇಳಿ ಕಳಿಸಿದ್ದಾನೆ. ಹಾಗೆಯೇ ಇದು ಧರ್ಮ ಅಲ್ಲ, ಅಧರ್ಮ ಅಂತ ಕೂಡ ಅವನು ಹೇಳಿ ಕಳಿಸಿದ್ದಾನೆ ಅಂತ ಹೇಳಿಬಿಟ್ಟು ಕೃಷ್ಣ ಹೇಳ್ತಾನೆ. ಅವನ ಮಾತಿಗೆ ಗುರುಗಳು ಕೂಡ ಹೌದು ಅಂತಾರೆ. ಹೌದು, ನನಗೂ ಈ ಸಂದೇಶ ಬಂದಿದೆ ಅಂಥೇಳಿ ಹೇಳ್ತಾರೆ.
ಆಗ ಇವರ ಯೋಚನೆ ಈ ರಾಜಸೂಯದ ಬಗ್ಗೆ ನಡೆಯೋದಿಲ್ಲ. ಈಗ ಅವರ ಯೋಚನೆ ಎಲ್ಲ ಜರಾಸಂಧ ನಡೆಸಬೇಕು ಅಂತ ಅಂದ್ಕೊಂಡಿರೋ ನೂರು ಜನ ರಾಜರ ತಲೆಯನ್ನು ತರಿಯೋ ಒಂದು ಯಾಗದ ಬಗ್ಗೆ ಹೋಗುತ್ತೆ. ಇದು ಅಧರ್ಮ, ಅದನ್ನು ಹೇಗಾದರೂ ಮಾಡಿ ನಿಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಬ್ಬರೂ ಯೋಚನೆ ಮಾಡ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ಒಂದು ಕೆಲಸ ಮಾಡೋಣ, ನಮಗಿವಾಗ ಒಂದೇ ದಾರಿ ಇರೋದು, ಅದೇನು ಅಂದರೆ ನೀವು ರಾಜಸೂಯವನ್ನು ಮಾಡಬೇಕು, ನೀವು ಸೋಲಬಾರ್ದು. ಆದರೆ ಇಂಥ ಪರಿಸ್ಥಿತಿಯನ್ನು ನಿರ್ಮಿಸೋಕ್ಕೆ ಮೊದಲು, ಅಂದರೆ ಯುದ್ಧದ ಪರಿಸ್ಥಿತಿ ಏರ್ಪಾಟಾಗೋಕ್ಕೆ ಮುಂಚೆನೇ ನಾವು ಜರಾಸಂಧನನ್ನು ಮುಗಿಸ್ಬೇಕು ಅಂತೇಳಿ ಹೇಳ್ತಾನೆ. ಆಗ ಯುಧಿಷ್ಠಿರ ಮತ್ತೆ ತನ್ನ ಹಳೆ ರಾಗವನ್ನು ಹಾಡ್ತಾನೆ. ಅಯ್ಯೋ, ಯುದ್ಧನ ಯುದ್ಧ ಬೇಡವೇ ಬೇಡ, ಏಕೆಂದರೆ ಯುದ್ಧ ಅಂತಂದರೆ ಮತ್ತೆ ಸೋಲೋ ಸಂಭವ ಇದೆ. ನಾವು ಒಂದು ವೇಳೆ ಸೋತರೆ ಮತ್ತೆ ಈ ರಾಜಸೂಯ ಯಾಗವನ್ನು ಮಾಡೋ ಹಾಗೆ ಇರೋದಿಲ್ಲ, ಸೋತವರು ಅದನ್ನು ಮಾಡೋ ಹಾಗಿಲ್ಲ. ಹಾಗಾಗಿ ರಾಜಸೂಯವನ್ನು ಕಾಯಿ ಬಿ ಕೈ ಬಿಡೋಣ ಅಂತ ಕೂಡ ಅವನು ಹೇಳ್ತಾನೆ. ಆಗ ಗುರುಗಳು ಹೇಳ್ತಾರೆ, ಎಂಥ ದೌರ್ಭಾಗ್ಯದ ಯುದ್ಧ ನಡೆಯುತ್ತೋ ಏನೋ ಗೊತ್ತಿಲ್ಲ, ಒಬ್ಬ ಆರ್ಯ ದೊರೆಯ ವಿರುದ್ಧ ಇನ್ನೊಬ್ಬ ಆರ್ಯ ದೊರೆ ಹೊರಡ ಹೋರಾಡಬೇಕಾಗತ್ತೆ. ಆದರೆ ಈ ನರಮೇಧವನ್ನು ನಾವು ತಡೆಗಟ್ಟದೆ ಹೋದರೆ ಧರ್ಮದ ಕಟ್ಟಡನೇ ಕುಸಿದು ಬೀಳುತ್ತೆ. ಆಮೇಲೆ ನಾವು ಆರ್ಯರು ಅನ್ನಿಸ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ, ನಾವೆಲ್ಲರೂ ರಾಕ್ಷಸರಾಗ್ಬಿಡ್ತೀವಿ ಅಂತೇಳಿ ಯೋಚನೆ ಮಾಡಿಕೊಂಡು ವಾಸುದೇವ ನಿನ್ನ ಅಭಿಪ್ರಾಯ ಏನು ಅಂತ ಕೃಷ್ಣನನ್ನು ಕೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ನನಗೆ ಮೇಘಸಂಧಿಯಿಂದ ಬಂದಿರೋ ಒಂದು ಸಂದೇಶ ಸ್ಪಷ್ಟವಾಗಿದೆ. ರಾಜಕುಮಾರ ಮೇಘಸಂಧಿ ಏನು ಹೇಳಿದ್ದಾನೆ ಅಂದರೆ, ಈ ರಾಕ್ಷಸಿ ಯಾಗವನ್ನು ನಿಲ್ಲಿಸೋಕ್ಕೆ ಅವನಿಗೆ ನಾವು ನೆರವಾಗಬೇಕಂತೆ ಅಂತ ಹೇಳಿಬಿಟ್ಟು ಆಮೇಲೆ ಹೇಳ್ತಾನೆ, ನನ್ನನ್ನು ಇಲ್ಲಿಗೆ ಕರ್ಕೊಂಬರೋಕ್ಕೆ ನಕುಲ ದ್ವಾರಕೆಗೆ ಬರೋಕ್ಕೆ ಮುಂಚೆನೇ ನಾನು ಮೇಘಸಂಧಿಗೆ ಅವನಪ್ಪ ಸಹದೇವನಿಗೆ ಇಬ್ಬರಿಗೂ ಹೇಳಿ ಕಳಿಸಿದ್ದೆ, ನಾನು ರಾಜನ್ಯರ ನೆರವಿಗೆ ಬರ್ತೀನಿ ಅಂತ ಹೇಳಿಬಿಟ್ಟು ಅಂಥೇಳಿ. ಆಗ ಯುಧಿಷ್ಠಿರ ಹೇಳ್ತಾನೆ, ಕೃಷ್ಣ, ಮಗಧದ ಮೇಲೆ ದಂಡೆತ್ತಿ ಹೋಗೋದು ಅಷ್ಟೊಂದು ಸುಲಭ ಅಲ್ಲ ಅಂತ. ಆಗ ಕೃಷ್ಣ ನಗುತ್ತಾನೆ, ಅಂತಹ ಘರ್ಷಣೆಯೇ ಇಲ್ಲದೆ ಜರಾಸಂಧನನ್ನು ಮುಗಿಸೋ ದಾರಿಯನ್ನು ನಾವು ಹುಡುಕೋಣ ಅಂತ. ಆದರೆ ಅದು ಹೇಗೆ ಅಂತ ಎಲ್ಲರೂ ಕೇಳ್ತಾರೆ. ಆಗ ಕೃಷ್ಣ ಹೇಳ್ತಾನೆ, ನೀವು ನನ್ನ ಜೊತೆಗೆ ಅರ್ಜುನ ಮತ್ತು ಭೀಮ ಇಬ್ಬರನ್ನು ಮಾತ್ರ ಕಳಿಸ್ಕೊಡಿ, ಯಾವುದೇ ಸೈನ್ಯ ಏನೂ ಬೇಡ, ನಾನು ಅಲ್ಲಿ ಹೋಗ್ತೀನಿ, ಅಲ್ಲಿ ಹೋಗ್ಬಿಟ್ಟು ನೀವು ಮಾಡೋ ರಾಜಸೂಯ ಯಾಗಕ್ಕೆ ಸರಿಯಾದ ಒಂದು ತಳಹದಿ ಮಾಡ್ತೀನಿ, ನನ್ನನ್ನು ಜೊತೆಗೆ ನಿನ್ನ ತಮ್ಮಂದ್ರನ್ನ ಕಳಿಸ್ಕೊಡು ಅಂದ್ಬಿಟ್ಟು ಯುಧಿಷ್ಠಿರನನ್ನು ಕೃಷ್ಣ ಕೇಳ್ತಾನೆ. ಆಗ ತಾಯಿ ಕುಂತಿಗೆ ಗಾಬರಿ ಆಗುತ್ತೆ. ಕೃಷ್ಣ, ನಿನಗೆ ಭೀಮನಿಗೆ ಅರ್ಜುನ್ಗೆ ಏನಾದರೂ ಆದರೆ ಏನು ಗತಿನಪ್ಪ, ಅದೆಲ್ಲ ಬೇಡ ಬಿಡು ಅಂತಾಳೆ. ಆಗ ಕೃಷ್ಣ ನಗುತ್ತಾನೆ, ನೋಡಿ, ನಿಜವಾದ ಕ್ಷತ್ರಿಯ ಅನ್ನೋನು ತನ್ನ ತಲೆಯನ್ನು ಯಾವಾಗಲೂ ತನ್ನ ಅಂಗೈಯಲ್ಲಿ ಇಟ್ಕೊಂಡೇ ಇರಬೇಕಾಗತ್ತೆ. ಮೂರು ಸಾವಿರ ಅತಿರಥಿಗಳು ಮಾಡೋಕ್ಕೆ ಆಗದೇ ಇರೋ ಕೆಲಸವನ್ನು ನಾವು ಮೂರು ಜನನೇ ಮಾಡಬಹುದು ಅಂತ ನನಗನ್ನಿಸ್ತಾ ಇದೆ.
ಎಷ್ಟೋ ಸಂದರ್ಭಗಳಲ್ಲಿ ನಾನು ಅವನನ್ನು ಕೊಲ್ಲಬಹುದಾಗಿತ್ತು, ಅಂದರೆ ಜರಾಸಂಧನನ್ನು ಕೊಲ್ಲಬಹುದಾಗಿತ್ತು. ಆದರೆ ಸ್ವಂತ ವ್ಯವಹಾರದಲ್ಲಿ ಅವನನ್ನು ಕೊಲ್ಲೋದು ಸರಿಯಲ್ಲ ಅನ್ನಿಸ್ತು. ಆದರೆ ಈಗ ಆ ಥರ ಇಲ್ಲ. ಪರಿಸ್ಥಿತಿ ಏನಾಗಿದೆ, ಆರ್ಯಧರ್ಮವನ್ನು ಅವನು ಕಿತ್ತು ಒಗೆದು ಮಾನವ ಜೀವನದ ಪವಿತ್ರವನ್ನು ಹಾಳು ಮಾಡೋಕ್ಕೆ ಹೋಗ್ತಾ ಇದ್ದಾನೆ. ಈಗ ನಾನು ಮೀನ ಮೇಷ ಎಣಿಸೋದೇ ಇಲ್ಲ ಅಂತ ಹೇಳಿಬಿಟ್ಟು ಕೃಷ್ಣ ಹೇಳ್ತಾನೆ. ಜರಾಸಂಧ ತನ್ನ ಯಜ್ಞದಲ್ಲಿ ಮನುಷ್ಯರನ್ನು ಬಲಿನೇ ಅರ್ಪಿಸಿದರೆ ಆರ್ಯ ಜೀವನದ ಸೌಧನೆ ನಾಶ ಆಗತ್ತೆ. ಈಗ ಅವನ ಮೊಮ್ಮಗನೇ ಆದ ಮೇಘಸಂಧಿ ಕೂಡ ತುಂಬ ಕಷ್ಟಪಡ್ತಾ ಇದ್ದಾನೆ. ರಾಜರ ಸಂಖ್ಯೆ ನೂರಕ್ಕಿಂತ ಕಡಿಮೆ ಇರೋ ಹಾಗೆ ನೋಡ್ಕೊಳ್ತಾ ಇದ್ದಾನೆ. ಜೊತೆಗೆ ಆಗೊಬ್ಬ ಈಗೊಬ್ಬ ರಾಜರನ್ನು ತಪ್ಪಿಸ್ಕೊಳ್ಳೋ ಹಾಗೆ ಕೂಡ ಅವನು ಮಾಡ್ತಾ ಇದ್ದಾನೆ. ಅವನು ಜರಾಸಂಧನ ಮೊಮ್ಮಗನೇ ಆಗಿದ್ದರೂ ಕೂಡ ತನ್ನ ತಾತನ ಈ ಕಾರ್ಯವನ್ನು ಅವನು ಬಹಳ ವಿರೋಧಿಸ್ತಿದ್ದಾನೆ ಅಂತ ಹೇಳಿಬಿಟ್ಟು ಕೃಷ್ಣ ಹೇಳ್ತಾನೆ. ಹೇಳಿಬಿಟ್ಟು ಆನಂತರ ಗುರುಗಳ ಕಡೆಗೆ ನೋಡ್ತಾನೆ, ನಾವು ಮಾಡಬಹುದಾ, ಮುಂದೆ ಈ ಕೆಲಸವನ್ನು ಮುಗಿಸ್ಬಹುದಾ, ಜರಾಸಂಧನಿಗೆ ನಾವು ಅವನು ಇಲ್ದ ಹಾಗೆ ಮಾಡೋಕ್ಕೆ ನಾವು ಹೊರಡಬಹುದಾ ಅಂತ ಎಲ್ಲ ಕೇಳಿದಾಗ ಗುರುಗಳು ತಮ್ಮ ಕೈಯನ್ನು ಕೃಷ್ಣನ ತಲೆ ಮೇಲೆ ಇಡ್ತಾರೆ, ಅವನಿಗೆ ಹರಿಸ್ತಾರೆ. ವಾಸುದೇವ, ನೀನು ನಿಜವಾಗ್ಲೂ ಶ್ರೇಷ್ಠನೇ, ಈ ಮಾರಣ ಹೋಮವನ್ನು ನೀನು ತಡೆಯೋಕ್ಕೆ ಸಫಲನಾದರೆ ನೀನು ನಿಜವಾಗ್ಲೂ ಶಾಶ್ವತ ಧರ್ಮಗೋಪ್ತ ಅಂತ ಅನ್ನಿಸ್ಕೊಳ್ತೀಯ. ನಾನು ಇಲ್ಲಿವರೆಗೂ ನಿನ್ನಂಥವನಿಗೋಸ್ಕರನೇ ಹುಡುಕ್ತಾ ಇದ್ದಿದ್ದು, ನೀನು ಸಿಕ್ಕಿದೀಯಾ, ಈಗ ನೀನು ಧರ್ಮರಕ್ಷಕ ಆಯಿತು, ನೀನು ಹೋಗು, ನಿನಗೆ ಜಯ ಆಗತ್ತೆ ಅಂತ ಕೂಡ ಹೇಳ್ತಾರೆ. ಕೃಷ್ಣ ಮತ್ತು ಭೀಮ ಹೊರಡ್ತಾರೆ. ದ್ರೌಪದಿ ಬರ್ತಾಳೆ ಜೊತೆಗೆ, ಅಂದರೆ ಅವನ ಜೊತೆಗೆ ಬರ್ತಾಳೆ. ಕೃಷ್ಣನಿಗೆ ಹೇಳ್ತಾಳೆ, ಕೃಷ್ಣ, ನೀನು ಇಬ್ಬರು ಸಹೋದರರನ್ನು ಜೋಪಾನವಾಗಿ ಹಿಂದಕ್ಕೆ ಕರ್ಕೊಂಡು ಬರಬೇಕು. ಅಲ್ಲದೆ ಅವರು ಹಿಂದಕ್ಕೆ ಬರೋದೇ ಅಂದರೆ ಅವರು ಇಲ್ಲದೆ ನೀನೊಬ್ಬನೇ ಹಿಂದಕ್ಕೆ ಬರೋದಿಲ್ಲ ಅನ್ನೋ ಭರವಸೆಯನ್ನು ನೀನು ನನಗೆ ಕೊಡಬೇಕು ಅಂತಾಳೆ. ಅಂದರೆ ಸೋಲು ಆಗದೇ ಇರಲಿ ತನ್ನ ಗಂಡಂದ್ರಿಗೆ, ಇದಕ್ಕೆ ಕಾವಲಾಗಿ ನಿಂತ್ಕೊಳ್ಳೋನು ತನ್ನ ಅಣ್ಣ ಅನ್ನಿಸ್ಕೊಂಡ ಕೃಷ್ಣ ಅನ್ನೋ ಭಾವನೆ ಅವಳ ಮಾತಿನಲ್ಲಿರುತ್ತೆ. ಆಗ ಭೀಮ ಜೋರ ನಗ್ ನಗ್ತಾನೆ, ಯಾಕೆ ನಿನಗೆ ನನ್ನ ಮೇಲೆ ಭರವಸೆ ಇಲ್ವಾ? ಕೃಷ್ಣ ಇಲ್ಲದೆ ನೀನು ಬರಬೇಡ ಅಂತ ನೀನು ನನಗೆ ಹೇಳಬಹುದಾಗಿತ್ತಲ್ಲ, ಅವನಿಗೆ ಯಾಕೆ ಹೇಳ್ತಾ ಇದೀಯಾ ಅಂತ ಕೂಡ ನಗಾಡ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.